Hi friends, welcome back to Kalavathi Kumar's kitchen. ಇವತ್ತು ಬೇಕ್ರಿ ಸ್ಟೈಲ್ ಅಥವಾ ಜಾತ್ರೆಗಳಲ್ಲೆಲ್ಲ ಮಾಡ್ತಾರಲ್ವ ಚಕ್ಲಿ ಮುರುಕು, ಆ ಥರ ಮೆಥಡಲ್ಲಿ ಒಂದು ಚಕ್ಲಿ ಮುರುಕು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು 1 ಕಪ್ ಆಗಷ್ಟು ನಾನು ಅಕ್ಕಿ ಹಿಟ್ಟು, 3/4 ಕಪ್ ಆಗಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೀವು ಈಕ್ವಲ್ ಈಕ್ವಲ್ ತೊಗೊಬೋದು. 1 ಕಪ್ಗೆ 1 ಕಪ್ ಕಡಲೆ ಹಿಟ್ಟು ತೊಗೊಬೋದು. ನಾನು 3/4 ಕಪ್ ತೊಗೊಂಡಿದ್ದೀನಿ. ನಾನು ಖಾರ ಯೂಸ್ ಮಾಡ್ತಾಯಿಲ್ಲ. ಖಾರ ಬದಲು ನಾನು ಕಾಳು ಮೆಣಸು ಸುಮಾರು ಒಂದು 1/4 ಟೀ ಸ್ಪೂನ್ ಆಗಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಖಾರ ನೋಡಿ ಹಾಕ್ಕೊಳ್ಳಿ. ಓಮ್ ಕಾಳು ಒಂದು 1/4 ಟೀ ಸ್ಪೂನ್ ಆಗಷ್ಟು, ಉಪ್ಪು 3/4 ಸ್ಪೂನು, 2 ಸ್ಪೂನ್ ಆಗಷ್ಟು ನಮಗೆ ಬೆಣ್ಣೆ ಬೇಕಾಗುತ್ತೆ. ಸ್ವಲ್ಪ ಇಂಗು ಬೇಕಾಗುತ್ತೆ, ಮತ್ತು ಕರಿಯೋದಕ್ಕೆ ಎಣ್ಣೆ ಬೇಕಾ. ನೀವು ಬೇಕಂದರೆ ಎಳ್ಳು ಅಥವಾ ಜೀರಿಗೆ ಯೂಸ್ ಮಾಡ್ಬೋದು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ನಾವು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಒಂದು ಅಗಲುವ ತಟ್ಟೆ ಅಥವಾ ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಜರಡಿ ಮಾಡ್ಕೊಳ್ಳೋಣ. ಗಂಟು ಗಿಂಟು ಏನೇನಿದ್ರೆ ಅದೆಲ್ಲ ಸ್ವಲ್ಪ ಜರಡಿನಲ್ಲೇ ನಿಲ್ಲುತ್ತೆ. ನೋಡಿ ಫ್ರೆಂಡ್ಸ್, ಜರಡಿ ಹಿಡ್ದಾಗಿದೆ. ಇವಾಗ ಇದಕ್ಕೆ ನಾನು ಬೆಣ್ಣೆ ಸೇರಿಸ್ಕೊತಾ ಇದ್ದೀನಿ. 2 ಸ್ಪೂನ್ ಆಗಷ್ಟು, ರೂಮ್ ಟೆಂಪ್ರೇಚರ್ ಆಗಷ್ಟು ಬೆಣ್ಣೆ ನಾನು ಸೇರಿಸ್ಕೊಬೇಕಾಗುತ್ತೆ. ಮತ್ತು ಇದಕ್ಕೆ 3/4 ಸ್ಪೂನ್ ಆಗಷ್ಟು ಉಪ್ಪು ತೊಗೊಂಡಿದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ ನೀವು. ಮತ್ತು ಓಂಕಾಳು ಮತ್ತು ಒಂದು ಅರ್ಧ ಸ್ಪೂನ್ ಆಗಷ್ಟು ಕಾಳು ಮೆಣಸು. ನಾನು ಖಾರದ ಪುಡಿ ಯೂಸ್ ಮಾಡ್ತಾಯಿಲ್ಲ, ನೀವು ಬೇಕು ಅಂದರೆ ಸೇರಿಸ್ಕೊಬೋದು. ಒಂದು ಪಿಂಚ್ ಆಗಷ್ಟು ನಾನು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಹಾಕಿಲ್ಲ ಅಂದರೂ ನಡೀತದೆ, ಹಾಕಿದ್ರೆ ಚೆನ್ನಾಗಿರ್ತದೆ. ಮೊದಲಿಗೆ ನಾವು ಬೆಣ್ಣೆನಲ್ಲಿ ಚೆನ್ನಾಗಿ ನಾವು ಕಲಿಸ್ಕೊಬೇಕಾಗತ್ತೆ. ದಿಢೀರಾಗಿ ಮಾಡ್ಕೊಬೋದು, ಸಿಂಪಲಾಗಿ ಕಾಫಿ ಟೀ ಟೈಮ್ಗೆ, ಅಥವಾ ಈ ರೀತಿ ದಿಢೀರಾಗಿ ಯಾರನ್ನು ಗೆಸ್ಟ್ ಬಂದರು, ಇಲ್ಲ ತಿನ್ನೋಕ್ಕೆ ಏನಾನ ಇಲ್ಲ ಅಂದಾಗ, ಮಳೆ ಬೀಳ್ತಾ ಇದೆ ಕುರ್ಕುರು ತಿಂಡಿ ಏನೋ ತಿನ್ನಬೇಕು ಅಂದಾಗ ನಾವು ಬೇಕ್ರಿಗೆಲ್ಲ ಹೋಗೋ ಬದಲು ಆರಾಮಾಗಿ ನೀವು ಮನೇಲೇ ಮಾಡ್ಕೊಬೋದು. ಚೆನ್ನಾಗಿ ನಾನು ಕಲಿಸ್ಕೊತೀನಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನಾನು ಬೆಣ್ಣೆನಲ್ಲಿ ಕಲಿಸಿದ್ದೀನಿ ನೋಡಿ. ಈ ಥರ ಉಂಡೆ ಕಟ್ಟಾದಕ್ಕೆ ನಾವು ಕಲಿಸ್ಕೊಂಡು ಸಾಕು. ಸ್ವಲ್ಪ ಇಂಗು ಸೇರಿಸ್ಕೊತಾ ಇದ್ದೀನಿ ನಾನು. ಈಗ ಮಿಕ್ಸ್ ಮಾಡಿದ ತಕ್ಷಣ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಕಲಿಸ್ಕೊಬೇಕಾಗತ್ತೆ. ಚಪಾತಿ ಹಿಟ್ಟಿನ ಅದಕ್ಕೆ ತುಂಬ ಗಟ್ಟಿನೂ ಬೇಡ, ತುಂಬ ಮೆತ್ತಗೂ ಬೇಡ. ನೋಡಿ ಫ್ರೆಂಡ್ಸ್, ಈ ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕು. ನೋಡಿ, ನಾವು ಚೆನ್ನಾಗಿ ನಾದ್ಕೊಂಡಷ್ಟು ಕಲಿಸಿದಷ್ಟು ನಮಗೆ ಮುರುಕು, ಚಕ್ಲಿ ಮುರುಕು ಮುರಿಯಲ್ಲ. ನೋಡಿ, ಇಷ್ಟಾದರೆ ನಮಗೆ ಸಾಕು. ಇವಾಗ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡೋಣ. ನೀವು ಬೇಕು ಅನ್ನೋ ಒಂದು 2 ನಿಮಿಷನೂ ಬಿಡ್ಬೋದು, ದಿಢೀರನ್ನಾಗಿ ನೀವು ಮಾಡ್ಬೋದು. ಇಷ್ಟಾದರೆ ನಮಗೆ ಸಾಕು. ಹಿಟ್ಟು ರೆಡಿಯಾಗಿದೆ. ಇಷ್ಟು ಸಾಫ್ಟಾಗಿರ್ಬೇಕಿದು. ನೋಡಿ ಫ್ರೆಂಡ್, ನಾನು ಚಕ್ಲಿದು ಮೋಲ್ಡ್ ತೊಗೊಂಡಿದ್ದೀನಿ. ಸ್ವಲ್ಪ ಆಯಿಲು ನೀಟಾಗಿ ಸವರ್ಕೊಳ್ಳೋಣ. ನೀವು ಯಾವ ಶೇಪ್ದನ್ನು ತೊಗೊಬೋದು, ನಾನು ಸ್ಟಾರ್ ತೊಗೊಂಡಿದ್ದೀನಿ. ಹಾಕ್ಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಳೋಣ.
ನೋಡಿ ಫ್ರೆಂಡ್ಸ್, ಆಗಿದೆ. ಎಣ್ಣೆ ಕಾದಿದೆ. ನೀವು ಡೈರೆಕ್ಟು ಹಾಕೊಬೋದು, ಇಲ್ಲಾಂದರೆ ನೀನು ಪ್ಲೇಟ್ ಮೇಲೂ ಹಾಕೊಬೋದು. ನಿಮಗೆ ಎಷ್ಟು ಲೆಂತ್ ಬೇಕಾ ಅಷ್ಟು ಹಾಕೊಬೋದು. ಕ್ರಿಸ್ಪಿಯಾಗಿ ನಮಗೆ ಸೇಮ್ ಬೇಕ್ರಿ ಸ್ಟೈಲಲ್ಲೇ ಬರುತ್ತೆ. ನೀವು ಆಮೇಲೆ ಬೇಕು ಅಂದರೆ ಮುರ್ಕೊಬೋದು. ಪ್ರಾಕ್ಟೀಸ್ ಇರೋರಾದರೆ ಮಾತ್ರ ಡೈರೆಕ್ಟ್ ಎಣ್ಣೆಲಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಹಾಕ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದೋಗ್ಬಿಟ್ಟಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ನಾವು ಚಕ್ಲಿ ಕರ್ಕೊಬೇಕಾಗತ್ತೆ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಳ್ಳೋಣ. ಆಗಿದೆ ಚಕ್ಲಿ ನೋಡಿ, ಕ್ರಿಸ್ಪಿಯಾಗಿ ನೋಡಿ, ಸೌಂಡ್ ಈ ಥರ. ಇವಾಗ ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಹೋಟೆಲ್, ಸಾರಿ ಬೇಕ್ರಿ ಅಥವಾ ಜಾತ್ರೆಗಳೆಲ್ಲ ಮಾಡ್ತಾರಲ್ಲ ಒಂದು ಚಕ್ಲಿ ಮುರುಕು ರೆಡಿಯಾಗಿದೆ. ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೊಂಡು ಮಾಡಿರೋದು. ಬಿಸಿ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. Thank you.